Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಒಂದು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ, ಈ ಸೂರ್ಯಗ್ರಹಣ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು.
ಹಾಯ್ ಫ್ರೆಂಡ್ಸ್, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಇಪ್ಪತ್ತೊಂದನೇ ತಾರೀಕು ಪಿತೃಪಕ್ಷದ ಅಮಾವಾಸ್ಯೆ ದಿನ. ಈ ಅಮಾವಾಸ್ಯೆ ಜೊತೆಗೆ ಬಂದಿರುವಂಥ ಘನಘೋರವಾದ ಸೂರ್ಯಗ್ರಹಣ ಈಗಾಗಲೇ ಮಾಧ್ಯಮಗಳಲ್ಲೂ ಬಹಳ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರ. ಅಮಾವಾಸ್ಯೆ, ಅದರಲ್ಲೂ ಪಿತೃಪಕ್ಷದ ಅಮಾವಾಸ್ಯೆ, ಅವತ್ತಿನ ದಿವಸವೇ ಸೂರ್ಯಗ್ರಹಣ ಬೇರೆ ಬಂದು ಬಿಟ್ಟಿದೆ. ಅಂದರೆ ಇವತ್ತಿನ ದಿನ ಸೂರ್ಯಗ್ರಹಣ ಇದೆ, ಅಮಾವಾಸ್ಯೆ ಎರಡೂ ಇದೆ. ಹಾಗಾಗಿ ಬಹಳ ಕೆಟ್ಟದ್ದು. ಈ ರಾಶಿಯವರು ಈ ಪೂಜೆಗಳನ್ನು ಮಾಡಬೇಕು, ಆ ರಾಶಿಯವರು ಈ ಪೂಜೆಗಳನ್ನು ಪುರಸ್ಕಾರಗಳನ್ನು ಮಾಡಬೇಕು, ಇಲ್ಲ ಅಂದರೆ ನಿಮ್ಮ ಜೀವನ ಬರಡ ಬರಡಾಗಿ ಬಿಡುತ್ತೆ, ಹುಷಾರು, ಮೂರಾ ಬಟ್ಟೆ ಆಗಿಬಿಡುತ್ತೆ, ಹುಷಾರು ಅನ್ನುವ ಮಾತುಗಳು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಇದೆಲ್ಲ ಸರಿ, ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿ ತಿಳಿಸಿಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಸ್ನೇಹಿತರೆ. ಅಂದರೆ ಈ ದಿನ ಪಿತೃಪಕ್ಷ ಇದೆ, ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ. ಪಿತೃಪಕ್ಷ ಇವತ್ತಿಗೆ ಎಂಡಾಗುತ್ತೆ. ಅಂದರೆ ಅಮಾವಾಸ್ಯೆ ಪ್ಲಸ್ ಅವತ್ತೇ ಬರ್ತಾ ಇವತ್ತೇ ಬಂದಿರುವಂಥ ಸೂರ್ಯಗ್ರಹಣ, ಇದು ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಅಮಾವಾಸ್ಯೆ ದಿವಸವೇ ಸೂರ್ಯಗ್ರಹಣ ಸಂಭವಿಸುತ್ತೆ, ಹುಣ್ಣಿಮೆ ದಿವಸ ಚಂದ್ರಗ್ರಹಣ ಸಂಭವಿಸುತ್ತೆ. ಯಾಕೆ ಅಂತಂದರೆ ಮೂರು ಗ್ರಹಗಳು ಭೂಮಿ, ಸೂರ್ಯ, ಚಂದ್ರ ಮೂರು ಸಮಾನಾಂತರ ರೇಖೆಗೆ ಬರ್ತಕ್ಕಂಥದ್ದು ಈ ಒಂದು ಪೌರ್ಣಮಿ ಮತ್ತು ಅಮಾವಾಸ್ಯೆಯ ಪರ್ವಕಾಲದಲ್ಲಿ. ಹಾಗಾಗಿ ಈ ಒಂದು ಪ್ರತಿ ಬಾರಿಯೂ ಯಾಕೆ ನಮಗೆ ಗ್ರಹಣ ಸಂಭವಿಸುವುದಿಲ್ಲ ಅಂತಂದರೆ ಐದೈದು ಡಿಗ್ರಿ ವ್ಯತ್ಯಾಸದಲ್ಲಿ ಇರುತ್ತೆ. ಈಗಾಗಲೇ ಇದರ ಗ್ರಹಣ ಯಾಕೆ ಸಂಭವಿಸುತ್ತೆ ಅನ್ನೋದನ್ನು ನಾವು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು ಕೂಡ, ಮತ್ತು ಚಂದ್ರಗ್ರಹಣದ ವಿಡಿಯೋದಲ್ಲಿ ಹೇಳಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಏನು ಮತ್ತೆ ಪುನಃ ಅದರ ಬಗ್ಗೆ ಹೇಳುವಂಥ ಅವಶ್ಯಕತೆ ಇಲ್ಲ ಅನ್ನೋದು ಸಂ ನನ್ನ ಸಂಭಾವನೆ. ಯಾರಾದರೂ ತಿಳ್ಕೊಂಡಿದ್ರೆ ಅದು ಚಂದ್ರಗ್ರಹಣದ ವಿಡಿಯೋನ ನೋಡಿ, ಖಂಡಿತ ನಿಮಗೆ ಹೆಚ್ಚಿನ ಮಾಹಿತಿ ಅನ್ನೋದು ಸಿಗುತ್ತೆ. ಗ್ರಹಣ ಯಾಕೆ ಸಂಭವಿಸುತ್ತೆ ಅಂತ ಜೊತೆಗೆ ಇಲ್ಲಿ ಗ್ರಹಣ ನಡೀತಾ ಇರ್ತಕ್ಕಂಥದ್ದು ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ, ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಅಂತ ಕೂಡ ಹೇಳ್ತೀವಿ. ಭದ್ರಾ ಅಮಾವಾಸ್ಯೆ ಅಂತ ಕರೆಸಿಕೊಳ್ಳುವಂತಹ ಅಮಾವಾಸ್ಯೆಗಳಲ್ಲಿ ಎಲ್ಲ ಅಮಾವಾಸ್ಯೆಗಿಂತ ಈ ಅಮಾವಾಸ್ಯೆ ಅಂತಂದರೆ ಜನರಿಗೆ ಈಗ ಬಹಳ ಭಯ. ಅಮಾವಾಸ್ಯೆ ಅಂದ್ರೇ ಹೆದರ್ಕೊಂಡು ಅಡಗ್ತಾರೆ. ಅಂಥದ್ರಲ್ಲಿ ಪಿತೃಪಕ್ಷದ ಅಮಾವಾಸ್ಯೆ ಅಂದರೆ ಇನ್ನಷ್ಟು ಹೆದರ್ಕೊಂಡು ಅಡಗ್ತಾರೆ. ಯಾಕೆ ಅಂತ ಅವರವರ ಮನಸ್ಥಿತಿಗಳನ್ನು ಕೇಳ್ಕೋಬೇಕು. ಇವತ್ತು ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಎಷ್ಟು ನಿಮಗೆ ಒಳ್ಳೆಯದನ್ನು ಮಾಡುತ್ತವೆ ಅಂತ ನೀವೇ ಯೋಚನೆ ಮಾಡೋಕ್ಕೆ ಅಸಾಧ್ಯವಾಗಿರುತ್ತೆ. ಸೊ ಹಾಗಾಗಿ ನೀವು ಏನು ಮಾಡಬೇಕು ಅನ್ನೋದನ್ನು ಮೊದಲು ಕರೆಕ್ಟಾಗಿ ತಿಳ್ಕೊಂಡಿರಬೇಕು. ಫಸ್ಟು ಅರ್ಥ ಮಾಡ್ಕೊಳ್ಳಿ, ಪಿತೃಪಕ್ಷದ ಅಮಾವಾಸ್ಯೆ ಈ ದಿನ ಅಂದರೆ ಇವತ್ತು ಪಿತೃಪಕ್ಷದ ಅಮಾವಾಸ್ಯೆ ಇದೆ.
ಗ್ರಹಣ ಕೂಡ ಇದೆ. ಈ ಗ್ರಹಣ ನಡೆದಿದೆ, ಅದೇ ವಿಶೇಷ ಏನೆಲ್ಲ ಅಮಾವಾಸ್ಯೆ ದಿನ ಘಟಿಸಬೇಕು. ಮುಂದಿನ ತಿಂಗಳ ಅಮಾವಾಸ್ಯೆ ಆದರೂ ಅದೇ ಗ್ರಹಣವೇ, ಈ ತಿಂಗಳಾದರೂ ಅದೇ ಗ್ರಹಣವೇ. ಅದರಲ್ಲಿ ಯಾಕೆ ತಲೆ ಬಿಸಿ ಮಾಡ್ಕೋಬೇಕು? ಅದರಲ್ಲೂ ಗ್ರಹಣ ನಡೀತಾ ಇರ್ತಕ್ಕಂಥದ್ದು ರಾತ್ರಿ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ. ಅರ್ಥ ಮಾಡ್ಕೊಳ್ಳಿ, ಇವತ್ತು ಇಪ್ಪತ್ತೊಂದನೇ ತಾರೀಕು ಗ್ರಹಣ ಆರಂಭ ಆಗುವ ಸಮಯ ರಾತ್ರಿ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ. ನೋಡಿ, ರಾತ್ರಿ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಶುರುವಾದರೆ ಮಧ್ಯಕಾಲ ಮಧ್ಯರಾತ್ರಿ ಒಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಮೋಕ್ಷಕಾಲ, ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಸುಮಾರು ನಾಲ್ಕು ಗಂಟೆಗೂ ಹೆಚ್ಚಿನ ಕಾಲ ಈ ಒಂದು ಗ್ರಹಣ ನಡ್ತಕ್ಕಂಥದ್ದು ನಡೀತಾ ಇದೆ ಅಂತ ತುಂಬ ಜನ ಭಯಭೀತರಾಗಿದ್ದೀರಿ. ಜೊತೆಗೆ ಎಷ್ಟೊಂದು ಜನ ಪ್ರಶ್ನೆ ಕೇಳಿದ್ದೀರಿ, ಪಿತೃಪಕ್ಷದ ದಿವಸ ಗ್ರಹಣ ವಿಧಿಯಂತೆ ನಾವು ಒಂದು ಪಿತೃಪಕ್ಷದ ಆಚರಣೆ ಮಾಡಬಹುದಾ ಮಾಡಬಾರ್ದಾ ಅಂತ. ಮೊದಲು ಗ್ರಹಣದ ಬಗ್ಗೆ ಹೇಳಿ ಹೇಳಿ ಅನಂತರ ಪಿತೃಪಕ್ಷದ ವಾಪಸ್ಸು ಬರ್ತೀನಿ ನೋಡಿ. ಅದು ರಾತ್ರಿ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷ ಆಗಿರೋದ್ರಿಂದ ನಮ್ಮ ಭಾರತ ದೇಶದಲ್ಲಿ ಗ್ರಹಣ ಕಾಣಿಸುವುದಿಲ್ಲ. ಯಾವುದೇ ಕಾರಣಕ್ಕೂ ಗ್ರಹಣ ಕಾಣಿಸುವುದಿಲ್ಲ. ಯಾಕಂದರೆ ನಮ್ಮ ಭಾರತದಲ್ಲಿ ರಾತ್ರಿಯಾಗಿರುತ್ತೆ. ರಾತ್ರಿ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷ ಅಂದರೆ ರಾತ್ರಿ ಇಲ್ಲಿ ನಾವೆಲ್ಲ ಮಲಗೋ ಸಮಯ, ನಿದ್ದೆ ಮಾಡೋ ಸಮಯ. ಹಾಗಾಗಿ ಇಲ್ಲಿ ಸೂರ್ಯ ಹುಟ್ಟೋದು ಬೆಳಗ್ಗೆ ಅಲ್ವಾ, ಹಾಗಾಗಿ ಚಂದ್ರ ಉದಯ ಆಗಿರುತ್ತೆ. ನಮಗೆ ಈ ಗ್ರಹಣ ಗೋಚರಿಸುವುದಿಲ್ಲ. ಯಾರೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗ್ರಹಣದ ಆಚರಣೆಯನ್ನು ನಾವು ಯಾರೂ ಮಾಡಬೇಕಾಗಿಲ್ಲ. ಚಂದ್ರಗ್ರಹಣಕ್ಕೆ ಹೇಳಿದ ಆಚರಣೆ ನೀವು ಏನು ಮಾಡಬೇಕು ಅಂತ ಇಲ್ಲ, ಕಾರಣ ಇದು ನಮಗೆ ಗೋಚರವಾಗೋದೇ ಇಲ್ಲ, ನಮಗೆ ಕಾಣಿಸೋದೇ ಇಲ್ಲ. ಕಾಣಿಸುವ ಭಾಗಗಳಲ್ಲಿ ಎಫೆಕ್ಟ್ ಇರುತ್ತೆ. ಪಾಶ್ಚಿಮಾತ್ಯ ದೇಶಗಳಲ್ಲಿ ಕಾಣಿಸುತ್ತೆ. ಹಾಗಾಗಿ ಪಾಶ್ಚಿಮಾತ್ಯ ದೇಶ ದೇಶಗಳಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೂ ರಾಶಿ ಭವಿಷ್ಯ ಮತ್ತೊಂದು ಮಗದೊಂದು ಪುರಸ್ಕಾರ ಆಚರಣೆ ಇದನ್ನೆಲ್ಲ ಮಾಡಬೇಕಾಗಿರ್ತಕ್ಕಂಥದ್ದು, ವಿಧಿವಿಧಾನಗಳನ್ನು ಫಾಲೋ ಮಾಡಬೇಕಾಗಿರುವಂಥದ್ದು ಸರಿಯೇ. ಆದರೆ ನಮ್ಮ ಭಾರತ ದೇಶದಲ್ಲಿ ಈ ಕಡೆ ಪೂರ್ವ ದೇಶಗಳಿಗೆ ಕಾಣಿಸದೆ ಹೋಗುವುದರಿಂದ ನಾವು ಯಾವುದೇ ರೀತಿಯಾದ ಆಚರಣೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಪಿತೃಪಕ್ಷದ ಪ್ರಶ್ನೆ ಕೇಳಿದ್ದೀರಿ. ಪಿತೃಪಕ್ಷ ಅಂತ ಬಂದ ಸಂದರ್ಭಕ್ಕೆ ಖಂಡಿತವಾಗಿಯೂ ಸಹ ನೀವು ಏನು ಮಾಡಬಹುದು, ಪಿತೃಪಕ್ಷದ ಆಚರಣೆಯನ್ನು ಮಾಡಿ. ಯಾವುದೇ ಕಾರಣಕ್ಕೂ ಭಯ ಅನ್ನೋದು ಬೇಡ. ಗ್ರಹಣ ಇದೆ, ನಾವು ಮಾಡಿದರೆ ಪಿತೃಗಳಿಗೆ ಸೇರುತ್ತಾ ಸೇರಲ್ವಾ, ಏನು ಏನಿಲ್ಲ ಸೇರುತ್ತೆ, ಭಯ ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ, ಗೊತ್ತಾಯ್ತಾ? ನಮಗೆ ಪಿತೃಪಕ್ಷದ ಆಚರಣೆ ಇಲ್ಲ, ನಾವು ಸೂರ್ಯಾಸ್ತದ ಒಳಗೆ ಮುಗಿಸಿಕೊಳ್ತೇವೆ. ಇದು ಸೂರ್ಯಾಸ್ತ ಅಲ್ಲ, ನಡು ರಾತ್ರಿ ನಡೆಯುವಂಥ ಕೆಲಸ ಇದು. ಸೊ ಹಾಗಾಗಿ ಯೋಚನೆಯೇ ಬೇಡ. ಘನಘೋರವಾದ ಪಿತೃಪಕ್ಷದ ಅಮಾವಾಸ್ಯೆನೂ ಅಲ್ಲ, ಘನಘೋರವಾದ ಗ್ರಹಣನೂ ಅಲ್ಲ. ಆಕಾಶದಲ್ಲಿ ನಡೆಯುವಂಥ ಗ್ರಹಣಕ್ಕೆ ನಾವು ಪರಿಹಾರವನ್ನು ಕಂಡುಹಿಡಿಕೊಳ್ಳಬೇಕು. ಮನಸ್ಸಿಗೆ ಆಗುವ ಗ್ರಹಣಕ್ಕೆ ನಾವು ಯಾವತ್ತೂ ಪರಿಹಾರವನ್ನು ಕಂಡುಕೊ ಕಂಡುಹಿಡಿಯಲಿಕ್ಕೆ ಆಗಲ್ಲ. ಹಾಗಾಗಿ ಈ ಒಂದು ಗ್ರಹಣಕ್ಕೆ ಯಾರೂ ಯೋಚನೆ ಮಾಡಬೇಕಾಗಿಲ್ಲ. ನೆಮ್ಮದಿಯಾಗಿರಿ. ಇಲ್ಲಿರುವಂಥವರಿಗೆ ಯಾವುದೇ ರೀತಿಯಾದ ಪ್ರಭಾವನೂ ಇಲ್ಲ. ಭಾರತ ದೇಶದಲ್ಲಿ ಈ ಗ್ರಹಣ ಗೋಚರಣೆ ಆಗೋದಿಲ್ಲ. ಪಿತೃಪಕ್ಷವನ್ನು ಆರ ಆರಾಮಾಗಿ ಮಾಡಿ, ಪಿತೃಗಳಿಗೆ ಎಡೆಯನ್ನು ಇಕ್ಕಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಯಾವುದೇ ರೀತಿ ತೊಂದರೆ ಇಲ್ಲ. ಯಾವ ರಾಶಿ ಭವಿಷ್ಯನೂ ಬೇಕಿಲ್ಲ, ಯಾವ ಶಾಂತಿ ಅವಶ್ಯಕತೆಯೂ ಸಹ ಇಲ್ಲ. ಆದರೆ ನಿಮ್ಮ ಪರಿಚಯಸ್ಥರು, ಅಣ್ಣ ತಮ್ಮಂದರೆ, ಯಾರಾದರೂ ಅಕ್ಕ ತಂಗಿಯರು, ಸ್ನೇಹಿತರು ಈ ಬೇರೆ ಬೇರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಇರ್ತಕ್ಕಂಥವರಿಗೆ ಚಂದ್ರಗ್ರಹಣದ ವಿಡಿಯೋ ತೋರಿಸಿ ಅದರಲ್ಲಿ ನಿಮ್ಮ ಜನ್ಮ ರಾಶಿಯಿಂದ ಎಣಿಸಿದರೆ ಎಂಟನೇ ರಾಶಿಗೆ ಶುಭ, ಎಷ್ಟನೇ ರಾಶಿಗೆ ಅಶುಭ ಅನ್ನೋದನ್ನು ಹೇಳಿದ್ವಿ. ಅದನ್ನು ಇನ್ನೊಮ್ಮೆ ನೋಡಿಕೊಂಡು ಅವರಿಗೆ ಹೇಳಿದರೆ ಶುಭನೋ ಅಶುಭನೋ ಅನ್ನೋದು ತಿಳ್ಕೊಂಡವರು ಶಾಂತಿಯ ಪೂಜೆಗಳನ್ನು ಮಾಡಿಸಿಕೊಳ್ಳಿ. ಒಳ್ಳೆಯದಾಗಲಿ. ಈ ಪಿತೃಪಕ್ಷದ ಅಮಾವಾಸ್ಯೆ ನಿಮಗೇನು ಹೊಸದಲ್ಲ, ಗ್ರಹಣವೂ ಸಹ ಹೊಸದಲ್ಲ. ಎರಡೂ ಒಟ್ಟಿಗೆ ಬಂದಿರೋದು ಏನು ತಪ್ಪಿಲ್ಲ. ಇನ್ನಷ್ಟು ಶಕ್ತಿಗಳ ಸಂಚಯನಕ್ಕೆ ಅನುಕೂಲವಾಗುತ್ತದೆ. ಅದರ ಜೊತೆಗೆ ಇದೇ ಅಂದರೆ ಇವತ್ತು ಇಪ್ಪತ್ತೊಂದನೇ ತಾರೀಕು ಭದ್ರ ಅಮಾವಾಸ್ಯೆ ಪ್ರಯುಕ್ತ ಮಾಡ್ತಾ ಇರ್ತಕ್ಕಂಥ ಒಂದು ಅಮಾವಾಸ್ಯೆ ಬೆಳ್ಳಿ ಅಂದರೆ ಇವತ್ತು ಭದ್ರ ಅಮಾವಾಸ್ಯೆ ಕೂಡ ಆಚರಣೆಯನ್ನು ಮಾಡ್ತಾರೆ. ಮಹಾಲಯ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ, ಮತ್ತು ಇದನ್ನು ನಾವು ಭದ್ರ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ. ಯಾವುದೇ ರೀತಿ ದೋಷ ಪರಿಹ ದೋಷಗಳು ಇಲ್ಲ, ಗೊತ್ತಾಯ್ತಾ? ಯಾರು ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವತ್ತು ಪಿತೃಪಕ್ಷವನ್ನು ಆರಾಮಾಗಿ ಆಚರಣೆ ಮಾಡಿ, ಯಾವುದೇ ರೀತಿ ಇಲ್ಲ. ಪಿತೃಗಳಿಗೆ ಅನ್ನವನ್ನು ಅಂದರೆ ನಾವು ಎಡೆಯನ್ನು ಇಟ್ಟಿದ್ರೆ ಅವರ ಆಶೀರ್ವಾದ ನಮಗೆ, ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಸೇರುತ್ತೆ. ಹಾಗಾಗಿ ಪಿತೃಪಕ್ಷ ಅಮಾವಾಸ್ಯೆ ಇದೆ, ಚ ಸೂರ್ಯಗ್ರಹಣ ಇದೆ ಅಂತ ಹೇಳ್ಕೊಂಡು ಯಾವುದೇ ಕಾರಣಕ್ಕೂ ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾ ಕೂರಕ್ಕೆ ಹೋಗಬೇಡಿ ಸ್ನೇಹಿತರೆ. ಖಂಡಿತ ಯಾವ ರೀತಿ ತೊಂದರೆನೂ ಇಲ್ಲ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. ಹೇಳಿದ್ನಲ್ಲ, ಇದು ನಮಗೆ ಗೋಚರಣೆ ಆಗೋದಿಲ್ಲ. ನಮ್ಮ ಭಾರತ ದೇಶದಲ್ಲಿ ನಾವು ರಾತ್ರಿ ಸೂರ್ಯ ಬರೋದಿಲ್ಲ ಅಲ್ವಾ? ನಾವು ರಾತ್ರಿ ಹತ್ತು ಐವತ್ತೊಂಬತ್ತಕ್ಕೆ ಆರಂಭವಾಗೋ ಈ ಸೂರ್ಯಗ್ರಹಣ ನಾವು ಮಲಗಿರ್ತೀವಿ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬೋದು. ನಿಮಗೆಲ್ಲ ಇವಾಗ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅಂದರೆ ಸೂರ್ಯಗ್ರಹಣ ಇಪ್ಪತ್ತೊಂದು ತಾರೀಕಿನ ದಿನ ಸಂಭವಿಸ್ತಾ ಹಿಂದೂ ಧರ್ಮದಲ್ಲಿ ಸೂರ್ಯಗ್ರಹಣವನ್ನು ಶುಭ ಎಂದು ಪರಿಗಣಿಸಲಾಗುವುದಿಲ್ಲ. ಹಾಗಾಗಿ ಎಲ್ಲರೂ ಯೋಚನೆ ಮಾಡ್ತಾರೆ, ಇದು ಶುಭ ಅಲ್ಲ ಅಶುಭ ಅಂತ ಅನ್ಕೋತೀರ. ಯಾಕಂದರೆ ಇದು ಜ್ಯೋತಿಷ್ಯ ಲೆಕ್ಕಾಚಾರಗಳ ಪ್ರಕಾರ ವರ್ಷದ ಕೊನೆಯ ಸೂರ್ಯಗ್ರಹಣ ಹನ್ನೆರಡು ರಾಶಿಗಳ ಮೇಲೆ ಗ್ರಹಗಳ ಸ್ಥಾನಗಳ ಮೇಲೆ ಪರಿಣಾಮ ಬೀರುತ್ತದೆ ನಿಜ. ಗ್ರಹಣದ ಸಮಯದಲ್ಲಿ ಸೂರ್ಯ ಇವತ್ತು ಕನ್ಯಾ ರಾಶಿಯಲ್ಲಿರ್ತಾನೆ. ಇದು ತುಂಬ ಮುಖ್ಯವಾದ ವಿಷಯ. ಈ ವರ್ಷದ ಕೊನೆಯ ಸೂರ್ಯಗ್ರಹಣವು ಆಸ್ಟ್ರೇಲಿಯಾ, ಇಂಡೋನೇಷ್ಯಾ ಮತ್ತು ದಕ್ಷಿಣ ಪೆಸಿಫಿಕ್ ಮಹಾಸಾಗರದ ಕೆಲವು ಭಾಗಗಳಲ್ಲಿ ಮಾತ್ರ ಗೋಚರಿಸುತ್ತದೆ. ಈ ಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ ಮತ್ತು ಅದರ ಸೂತಕ ಅವಧಿಯು ಮಾನ್ಯವಾಗಿರುವುದಿಲ್ಲ ಭಾರತ ದೇಶದಲ್ಲಿ. ಆದರೆ ಜ್ಯೋತಿಷ್ಯ ದೃಷ್ಟಿಕೋನದಿಂದ ಈ ಗ್ರಹಣವು ಪರಿಣಾಮವು ಹನ್ನೆರಡು ರಾಶಿ ಚಕ್ರ ಚಿಹ್ನೆಗಳ ಮೇಲೆ ಧನಾತ್ಮಕ ಮತ್ತು ಋಣಾತ್ಮಕ ರೂಪದಲ್ಲಿ ಕಂಡುಬರುತ್ತದೆ. ಸೂರ್ಯಗ್ರಹಣದ ಸಮಯ ಹೇಳಿದ್ನಲ್ಲ, ಸೆಪ್ಟೆಂಬರ್ ಇಪ್ಪತ್ತೊಂದು, ಇವತ್ತು ತಾರೀಕು ಹತ್ ಇಪ್ಪತ್ತೊಂದನೇ ತಾರೀಕು, ಇವತ್ತು ಭಾನುವಾರ ರಾತ್ರಿ ಹತ್ತು ಐವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭ, ಇಪ್ಪತ್ತೆರಡನೇ ತಾರೀಕಿನ ಬೆಳಗ್ಗೆ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಅಂತ್ಯ. ಭಾರತದಲ್ಲಿ ಈ ಗ್ರಹಣ ಗೋಚರಿಸುವುದಿಲ್ಲ, ಯಾಕೆಂದರೆ ಸೂರ್ಯ ಈ ವೇಳೆ ಭಾರತಕ್ಕೆ ಅಡ್ಡವಾಗಿರುತ್ತಾನೆ. ಆದರೆ ದಕ್ಷಿಣ ಗೋಳಾರ್ಧದಲ್ಲಿ ವಿಶೇಷವಾಗಿ ಪೂರ್ವ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಂಟಾರ್ಟಿಕಾ ಮತ್ತು ಪೆಸಿಫಿಕ್ ದ್ವೀಪಗಳು ಈ ಗ್ರಹಣವನ್ನು ನೇರವಾಗಿ ವೀಕ್ಷಿಸಲು ಸಾಧ್ಯವಾಗುತ್ತದೆ.
ನೋಡಿದ್ರಲ್ಲ, ಅಂದರೆ ಅಲ್ಲಿ ಡೈರೆಕ್ಟಾಗಿ ವೀಕ್ಷಿಸೋದಕ್ಕೆ ಸಿಗುತ್ತೆ ಸೂರ್ಯಗ್ರಹಣ. ಅಂಟಾರ್ಟಿಕಾದ ಕೆಲವು ಪ್ರದೇಶಗಳಲ್ಲಿ ಸೂರ್ಯನ ಬಹುತೇಕ ಭಾಗ ಚಂದ್ರನ ನೆರಳಿನಲ್ಲಿ ಮುಚ್ಚಲು ಪಡುವುದರಿಂದ ಅತ್ಯಂತ ಆಕರ್ಷಕ ದೃಶ್ಯಗಳು ಸೃಷ್ಟಿಯಾಗುತ್ತವೆ. ಸೂರ್ಯಗ್ರಹಣ ಕುಂಭರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಿದೆ, ಯಾವೆಲ್ಲ ಪ್ರಭಾವಗಳು ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನು ನೋಡೋಣ. ಮಾಹಿತಿ ತಿಳ್ಕೊಂಡು ತಿಳಿದುಕೊಳ್ಳುವುದಕ್ಕೂ ಮುನ್ನ ನಮ್ಮ ವಿನಂತಿ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಕುಂಭರಾಶಿಯ ಜನಿಸಿದವರು ಸೂರ್ಯಗ್ರಹಣದ ದಿನದಂದು ಬಹಳ ಶುಭ ಫಲಿತಾಂಶಗಳನ್ನು ಅನುಭವಿಸುತ್ತಿದ್ದಾರೆ. ಕೌಟುಂಬಿಕ ಘರ್ಷಣೆಗಳು ಕೊನೆಗೊಳ್ಳುತ್ತದೆ, ಸಾಮಾಜಿಕ ಗೌರವ ಹೆಚ್ಚಾಗುತ್ತದೆ, ಭೂಮಿ ಮತ್ತು ಕಟ್ಟಡಗಳು ಪ್ರಯೋಜನಗಳನ್ನು ತರುತ್ತದೆ, ಹೊಸ ಕಾರು ಖರೀದಿಸುವ ಬಯಕೆ ಈಡೇರಬಹುದು, ಪ್ರಯಾಣ ಪ್ರಯೋಜನಕಾರಿಯಾಗಿರುತ್ತದೆ, ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ, ಅದೃಷ್ಟ ಅವರಿಗೆ ಅನುಕೂಲಕರವಾಗಿರುತ್ತದೆ, ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ಳುತ್ತದೆ, ಹಠಾತ್ ಆರ್ಥಿಕ ಲಾಭ ಸಾಧ್ಯ. ವೀಕ್ಷಕರೇ, ನೋಡಿದ್ರಲ್ಲ ಕುಂಭರಾಶಿಯವರಿಗೆ ಯಾವ ರೀತಿ ಶುಭ ಫಲಗಳಿದೆ. ಈ ಕುಂಭ ಕುಂಭರಾಶಿಯ ಜಾತಕದವರ ಸೂರ್ಯಗ್ರಹಣದ ಫಲದ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೆಯೇ ಜೊತೆಗೆ ನಿರಂತರ ನನ್ನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ಪ್ರತಿಯೊಂದು ವಿಷಯ ಕೂಡ, ಪ್ರತಿಯೊಂದು ವಿಡಿಯೋ ಕೂಡ
ತಕ್ಷಣ ನೋಡ್ಬೋದು, ಪ್ರತಿಯೊಂದು ವಿಡಿಯೋ ಕೂಡ ನೀವು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತು ನಿಮ್ಗೆ ಇಷ್ಟ ಆಗಿದ್ರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಯಾರು ಕೂಡ ಹೆದರೋ ಅವಶ್ಯಕತೆ ಇಲ್ಲ. ನಾನು ಹೇಳಿದಾಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಣೆ ಆಗುವುದಿಲ್ಲ. ಹಾಗಾಗಿ ಯಾರು ಕೂಡ ಇದರ ವಿಧಿ ಅಂದರೆ ಗೋ ಸೂರ್ಯಗ್ರಹಣವನ್ನು ಆಚರಿಸುವ ಸ ಪ್ರ ಆಚರಿಸುವ ಹಾಗೆ ಏನೂ ಇಲ್ಲ. ಯಾಕಂದರೆ ಇದು ಭಾರತದಲ್ಲಿ ಗೋಚರ ಆಗೋದಿಲ್ಲ. ಹಾಗಾಗಿ ಯಾವ ಭಯನೂ ಕೂಡ ಬೇಕಾಗಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತು ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಓಕೆ, ಮತ್ತೆ ಸಿಗ್ತೀನಿ. ಬಾಯ್, ಟೇಕ್ ಕೇರ್.